ರಾಸಾಯನಿಕದಿಂದ ಹೊರ ಬರಬೇಕು ಅಂತಂದರೆ ಸ್ವಲ್ಪ ಅಲಸಂದೆ, ಹುರುಳಿ, ಡಯಂಚ, ಸೆಣಬು ಬಿ ಬಿತ್ತನೆ ಮಾಡೋದು. ಎಪ್ಪತ್ತೈದು ದಿವ್ಸಕ್ಕೆ ಅದನ್ನು ರೋಟ್ರಿ ಮಾಡಿದರೆ ಸೊ ಒಳ್ಳೆ ಗೊಬ್ಬರ ಆಗ್ತದೆ, ಹಸಿರೆಲೆ ಗೊಬ್ಬರ. ಒಂದು ಎಕರೆಗೆ ಒಂದು ಎರಡರಿಂದ ಮೂರು ಕೆ ಜಿ ಅಲಸಂದೆ ಕಾಳು, ಒಂದು ಮೂರು ಕೆ ಜಿ ಹುರುಳಿ ಕಾಳು, ಒಂದು ಹತ್ತು ಕೆ ಜಿ ಡಯಂಚ, ಒಂದು ಹತ್ತು ಕೆ ಜಿ ಸೆಣಬು, ಇಷ್ಟನ್ನು ಎಲ್ಲ ಹಾಕ್ಕೊಂಡಾಗ ಎರಚಿದ್ರೆ ಅದು ತುಂಬ ಹಬ್ಕೊಳ್ಳುತ್ತೆ.
ಎರಚೋದಲ್ಲ ಅಷ್ಟೊತ್ತಿಗೆ.
ಹುರುಳಿ ತುಂಬ ಕವರ್ ಮಾಡುತ್ತೆ, ಅಲಸಂದೆನೂ ಕವರ್ ಮಾಡುತ್ತೆ, ಸೆಣಬೂ ಇದು ಮಾಡುತ್ತೆ. ಸೊ ಆವಾಗ ಒಂದು ಅರುವತ್ತರಿಂದ ಅರುವತ್ತೈದು ಎಪ್ಪತ್ತು ದಿವಸಕ್ಕೆ ಅದನ್ನು ನಾವು ರೋಟ್ರಿ ಮಾಡಿದಾಗ ಒಳ್ಳೆ ತುಂಬ ಉತ್ಕೃಷ್ಟವಾದಂಥ ಹಸಿರಲ್ಲೇ ಗೊಬ್ಬರ ಆಗ್ತದೆ.
ಮತ್ತು ಅದಕ್ಕೆ ಸ್ವಲ್ಪ ತಿಪ್ಪೆ ಗೊಬ್ಬರ.
ನೀವು ಅರ್ಧ ಎಕರೆಗೆ ಐದು ಕೆ ಜಿ ಬೀಜ ಸಾಕು ಸರ್.
ಐದು ಕೆ ಜಿಯಲ್ಲಿ
ಅಂದರೆ ಒಂದು ಸಸಿ ನೆಡೋದಾದರೆ ಒಂದು ಸಸಿ ನೆಡೋದಾದರೆ
ರಾ ಈ ಅಕ್ಕಿ ಅಂದರೆ ಭತ್ತನ ಒಂದು ಸಸಿ.
ಒಂದು ಸಸಿ ನೆಡಬೇಕು ಆ್ಯಕ್ಚುಲಿ. ಇದು ಬೀಳೋದೇ ಇಲ್ಲ. ಒಂದು ಸಸಿ ನೆಟ್ಟರೆ ಯಾವುದೇ ಕಾರಣಕ್ಕೂ ಬೀಳಲ್ಲ. ಹೋದ ವರ್ಷ ನಾನು ಎರಡು ಗದ್ದೆಗೆ ಒಂದೊಂದು ಕೆ ಜಿ ತಂದು ಇದನ್ನು ಬ ಸೀಡ್ಸ್ ಮಾಡ್ಕೊಳ್ಳಿಕ್ಕೆ ಎಕ್ಸ್ಪೆರಿಮೆಂಟ್ ಮಾಡಿದ್ದೆ, ಯಾವುದೇ ಕಾರಣಕ್ಕೂ ಬೀಳಲ್ಲ. ಒಂದು ಸಸಿ ನೆಡಬೇಕು. ನಮ್ಮ ಸ್ನೇಹಿತರೊಬ್ಬರು ಬಾಳುಪೇಟೆಯಲ್ಲಿ ಇದ್ದಾರೆ, ಅವರು ಅವರ ತಾತನ ಕಾಲದಿಂದನೂ ಸೊ ಒಂದೊಂದೇ ಸಸಿನ ನಾಟಿ ಮಾಡ್ತಾ ಇದ್ದಾರಂತೆ. ಅವರು ಎಲ್ಲ ಪ್ಲ್ಯಾಟ್ಗಳನ್ನೂ ತೋರಿಸಿದ್ರು. ಅವರು ಮೂರು ಕಡೆ ಇದೆ, ಬೇರೆ ಎಲ್ಲರದ್ದು ಗದ್ದೆನೂ ಬಿದ್ದಿದ್ದು, ಬಟ್ ಅವ್ರ ಗದ್ದೆ ಬಿದ್ದಿರಲಿಲ್ಲ. Because of ಒಂದು ಸಸಿನ ಅವರು ಸೋಯಿಂಗ್ ಮಾಡಿರೋದಕ್ಕೆ ಯಾವುದೇ ಕಾರಣಕ್ಕೂ ಬೀಳಲ್ಲ.
ಇದು ರಾಜಮುಡಿ ಅಲ್ವಾ ಇದು?
ರಾಜಮುಡಿ ಸರ್.
ರಾಜ್ ಈಗ five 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 K Gs
ಹಾಂ ಹಾಂ.
ಹ್ಞೂ ಹಾಫ್ ಗುಂಟಾಸ್ ಅಂದರೆ ಟ್ವೆಂಟಿ ಗುಂಟಾಸ್ಗೆ ಆಗುತ್ತೆ.
ನೀವು ಹೇಳಿದ ಕಾಳುಗಳನ್ನೆಲ್ಲ ಎರ್ಚ ಎರ್ಚಿಬಿಟ್ಟು ಟ್ವೆಂಟಿ ಗುಂಟ ಭೂಮಿಗೆ ಎರ್ಚಿಬಿಟ್ಟು ಮತ್ತೆ ತ್ರೀ ಮಂತ್ಸ್ ಟೂ
ಹ್ಞೂ ಆಗುತ್ತೆ. ಹಾಂ ಹಾಂ ನೋ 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 ಬೆಡ್ಡಿಂಗ್ ಮಾಡ್ಕೋಬೇಕು ಸರ್. ಒಂದು ಒಂದು ತರ್ಟಿ ಟು ಫಾರ್ಟಿ ಫೀಟ್ಸ್ದು, ಅಂದರೆ ಒಂದು ಮೂರಡಿ ಅಗಲಕ್ಕೆ ಅರುವತ್ತಡಿ ಉದ್ದದ್ದು ಅಥವಾ ಐವತ್ತಡಿ ಉದ್ದದ್ದು ಒಂದು ಎರಡು ಬೆಡ್ ಮಾಡ್ಕೊಂಡ್ರೆ ಸಾಕು ಸರ್ ಒಂದು ಅರ್ಧ ಎಕರೆಗೆ.
ಮೂರು ಅಡಿಗಳಿಗೆ
ಆ ಎರಡು ಬೆಡ್ ಮೇಲೆ ಆ ಐದು ಕೆ ಜಿನ ಎರಡೂವರೆ ಕೆ ಜಿನ ಒಂದು ಬೆಡ್ಗೆ ಹಾಕ್ಕೊಂಡಂಗೆ ಸೊ ಒಂದೊಂದೇ ಸಸಿ ಬರೋ ಹಾಗೆ, ಅಂದರೆ ಸ್ವಲ್ಪ ತೆಳುವಾಗಿ ಹಾಕಿದರೆ ದಪ್ಪಕ್ಕೆ ಬರ್ತದೆ. ಅದನ್ನು ತಗೊಂಬಂದು ಒಂದೊಂದೇ ಸಸಿ ನಾಟಿ ಮಾಡಿದರೆ ಯಾವುದೇ ಕಾರಣಕ್ಕೂ ಭತ್ತ ಬೀಳಲ್ಲ. ಒಂದು ಎಕರೆಗೆ ಒಂದು ಎರಡರಿಂದ ಮೂರು ಕೆ ಜಿ ಅಲಸಂದೆ ಕಾಳು, ಒಂದು ಮೂರು ಕೆ ಜಿ ಹುರುಳಿಕಾಳು, ಒಂದು ಹತ್ತು ಕೆ ಜಿ ಡಯಂಚ, ಒಂದು ಹತ್ತು ಕೆ ಜಿ ಸೆಣಬು, ಇಷ್ಟನ್ನು ಎಲ್ಲ ಹಾಕ್ಕೊಂಡಾಗ ಎರಚಿದ್ರೆ ಅದು ತುಂಬ ಹಬ್ಕೊಳ್ಳುತ್ತೆ.
ಎರಚೋದಲ್ಲ ಅಷ್ಟೊತ್ತಿಗೆ.
ಹುರುಳಿ ತುಂಬ ಕವರ್ ಮಾಡುತ್ತೆ, ಅಲಸಂದೆನೂ ಕವರ್ ಮಾಡುತ್ತೆ, ಸೆಣಬೂ ಇದು ಮಾಡುತ್ತೆ. ಸೊ ಆವಾಗ ಒಂದು ಅರುವತ್ತರಿಂದ ಅರುವತ್ತೈದು ಎಪ್ಪತ್ತು ದಿವಸಕ್ಕೆ ಅದನ್ನು ನಾವು ರೋಟ್ರಿ ಮಾಡಿದಾಗ ಒಳ್ಳೆ ತುಂಬ ಉತ್ಕೃಷ್ಟವಾದಂಥ ಹಸಿರಲ್ಲೇ ಗೊಬ್ಬರ ಆಗ್ತದೆ.
ಮತ್ತು ಅದಕ್ಕೆ ಸ್ವಲ್ಪ ತಿಪ್ಪೆ ಗೊಬ್ಬರ.
ತಿಪ್ಪೆ ಗೊಬ್ಬರ ಏನು ಬೇಡ, ಅದರ ಅವಶ್ಯಕತೆ ಇಲ್ಲ, ಬರೀ ಇದೇ ಸಾಕು, ಇದೇ ಸಾಕು.
ಮತ್ತು ಅದು ಬೆಳೆದ ಮೇಲೆ ಸರ್ ಏನು ಸ್ಪ್ರೇ ಸ್ಪ್ರೇ ಏನು ಮಾಡಿ ಹೆಂಗೆ ಹೆಂಗೆ ಕೊಡೋದು ಸರ್ ಯಾವ ಇಂಟರ್ವಲ್ ಕೊಡಿ?
ಬೆಳೆದ ಮೇಲೆ ಸ್ವಲ್ಪ ನೀವು ಜೀವಾಮೃತ ಕೊಡಬೇಕಾಗ್ತದೆ. ಜೀವಾಮೃತನ ಅಂದರೆ ಒಂದು ಒಂದು ಟ್ವೆಂಟಿ ಡೇಸ್ ನಂತರ, ಅಂದರೆ ನಾವು ನಾಟಿ ಮಾಡಿದ ಇಪ್ಪತ್ತು ದಿವಸಗಳ ನಂತರ ನಾವು ಜೀವಾಮೃತನ ಅದಕ್ಕೆ ಎರಚೋದು ಸರ್. ಬೆಳಗ್ಗೆ ಒಂದು ಐದು ಗಂಟೆಗೆ ಒನ್ ಇಷ್ಟು ಫೋರ್ ಅಂದರೆ ಒಂದಕ್ಕೆ ನಾಲ್ಕು ಪಟ್ಟು ನೀರು ಹಾಕ್ಕೊಂಡು ಅದನ್ನು ಬದುಗಳಲ್ಲಿ ನಿಂತ್ಕೊಂಡು ಸ ಎರಚಿದ್ರೆ ಸಾಕು, ಅದು ಎಲ್ಲ ಕಡೆಗೂ ಹರ್ಕೊಂಡು ನೀರಿನ ಮುಖಾಂತರ ಸ್ಪ್ರೆಡ್ ಆಗ್ತದೆ.
ಸ್ಪ್ರೆಡ್ ಆಗುತ್ತೆ.
ಅಂದ್ರೆ ಆ ಥರ ಒಂದು ಎರಡರಿಂದ ಮೂರು ಸರಿ ಜೀವಾಮೃತ ಕೊಟ್ಟರೆ ಸಾಕು. ಹಸಿರೆಲೆ ಗೊಬ್ಬರ ಮತ್ತು ಜೀವಾಮೃತನೇ ಸಾಕಾಗುತ್ತೆ ಸರ್.
ಜೀವಾಮೃತ ಅದೇ ಫಸ್ಟ್ ಈ ಟ್ವೆಂಟಿ ಡೇಸ್ ಕೊಟ್ಟರೆ ಮತ್ತೆ ಎವರಿ ಮಂತ್ ಮಂತ್ ಮಂತ್ಲಿ ಕೊಟ್ಕೊಂಡು ಹೋಗೋದಾ?
ಅದೇ ಇದು ಆ್ಯಕ್ಚುಲಿ ಇದು ಐದೂವರೆ ತಿಂಗಳ ಕ್ರಾಪು. ಐದೂವರೆ ತಿಂಗಳು ಅಂದರೆ ನೀವು ಅದನ್ನು ಮೂರು ಹಂತಕ್ಕೆ ಡಿವೈಡ್ ಮಾಡ್ಕೊಂಡ್ರೆ ಆಯಿತು ಸರ್. ಮೂರು ಹಂತಕ್ಕೆ ಡಿವೈಡ್ ಮಾಡ್ಕೊಳ್ಳೋದು. ಆ ಬೆಡ್ಡಿಂಗಲ್ಲಿ ಸ್ವಲ್ಪ ಬೆಂಕಿ ರೋಗ ಬರ್ದಂಗೆ ಒಂದು ಲೀಟ್ರು ಮಜ್ಜಿಗೆಗೆ ಇಪ್ಪತ್ತು ಲೀಟ್ರು ನೀರನ್ನು ಹಾಕ್ಕೊಂಡು ಬೆಡ್ಡಿಂಗ್ ಅಂದರೆ ಬೆಂಕಿ ರೋಗ ಬರ್ದಂಗೆ ನಾವೀಗ ಏನು ಬಾವಿಸ್ಟಿನ್ನು ಅವೆಲ್ಲ ಅವಾಯ್ಡ್ ಮಾಡಲಿಕ್ಕೆ, ಕೆಮಿಕಲ್ ಅವಾಯ್ಡ್ ಮಾಡಲಿಕ್ಕೆ ಸೊ ಮಜ್ಜಿಗೆನ ಹೊಡೆಯೋದ್ರಿಂದ ನಮಗೆ ಆದಷ್ಟು ಅಂದರೆ ಮಾ ಅಲ್ಲ
ಬಾರ್ಡರ್ಸಲ್ಲಿ.
ಅಲ್ಲಲ್ಲ, ಫುಲ್ ಬೆಡ್ಗೆ ಬೆಡ್ಗೆನೆ
ಬೆಡ್ಗೆ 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 ಸಸಿ ಮಡಿ ಮಾಡ್ಕೊಳ್ಳುವಾಗ ಸಸಿ ಮಡಿ ಮಾಡ್ಕೊಳ್ಳುವಾಗ ಅದಕ್ಕೆ ನಮ್ಗಂದರೆ ನಾವು ಒಂದು ಕಾಪರ್ ಆಕ್ಸೋಕ್ಲೋರೈಡ್ ಏನು ಇದಾಗ್ತದೆ,
ಹಾಂ, ಸಸಿ. ಹಾಂ ಹಾಂ ಹಾಂ
ಸಿ ಒ ಸಿ ಅಂತ ಹಾಕ್ತೀವಿ ಸರ್ ಮಾಮೂಲಿ, ಅದು ಬಾಯೋಸ್ಟಿನ್ ಹಾಕ್ತಾರೆ
ಸಿ ಒ ಸಿ ಏನಂತ ಏನು ಹಾಕ್ತೀವಿ, ಅದಕ್ಕೆ ನಾವು ತಾಮ್ರದ ಪಾತ್ರೆಗೆ ಹಾಕಿ ಮಜ್ಜಿಗೆನ ಫಿಫ್ಟೀನ್ ಡೇಸ್ ಇಟ್ಟರೆ ಸೊ ಆ ಕಂಟೆಂಟು ಬಂದಿರುತ್ತೆ. ಆವಾಗ ನಾವು ವಿಷ ಹಾಕಿಲ್ಲ ಅಂತಕ್ಕಂಥ ಒಂದು ಒಳ್ಳೆ ಭಾವನೆಯೂ ಇರುತ್ತೆ. ಸೊ ನಮಗೆ ಬೆಂಕಿ ರೋಗನೂ ಅವಾಯ್ಡ್ ಆಗುತ್ತೆ.
ಸರ್. ಇದನ್ನ ತೋರಿಸಿದೆ ರಾಜಮುಡಿ ಅಕ್ಕಿ ಒಂದು ಕಾ ತೋರಿಸಿದ್ರೆ ಹಿಂಗೆ ಕೆಂಪು ಹಿಂಗಿರುತ್ತೆ ಅಂತ ಒಂದು ಕಿತ್ತು ತೋರಿಸಿದೆ ನಮ್ಗೆ ಹೆಂಗಿರುತ್ತೆ ಅಂತ. ಸ್ವಲ್ಪ ಬಲ್ತಿರೋ ಅಂಥದ್ದು ಒಂದು ಕಿತ್ಬಿಟ್ಟು ಒಂದು ತೋರಿಸಿ ಸರ್ ಒಳಗಡೆ ಹೆಂಗಿರುತ್ತೆ ಅಂತ.
ಹ್ಞೂ
ಇದು ಕೆಂಪು ರಾಜಮುಡಿ ಅಲ್ವಾ ಸರ್?
ಹ್ಞೂ ರಾಜು ಬಾಯಲ್ಲಿ ಇದು ಓಪನ್ ಮಾಡಿದ ಓಪನ್ ಮಾಡೋಣ, ಇಲ್ಲಿ ಇದಾಗಿದೆ ಇದು.
ಒಂದೇ ಒಂದು ಮಾಡಿ ಸರ್ ನೋಡೋಣ. ಹ್ಞೂ ಹ್ಞೂ
ನನ್ನ ಒಬ್ರು ಐತೆ ಮಾಡಿ.
ತಗೊಳ್ಳಿ ಸರ್, ನನಗೆ ಅದು ಉಗುರೆ ಕಟ್ ಮಾಡಿಬಿಟ್ಟಿದ್ದೀನಿ, ಅದು ಹೋಗ್ಬಿಟ್ಟದೆ.
ಹ್ಞೂ ಹ್ಞೂ
ಇಲ್ಲಿ ಸಾಕು.
ಹ್ಞೂ ಹ್ಞೂ ಅಕ್ಕಿ ಕೆಂಪು ರಾಜಮುಡಿ ಅಕ್ಕಿ ಇದು.
ಅಕ್ಕಿನೇ ಬಿದ್ದೈತೆ.
ಹ್ಞೂ.
ವಂಡರ್ಫುಲ್. ಸಂಪೂರ್ಣ ಸಾವಯವ ಪದ್ಧತಿಯಲ್ಲಿ ಬೆಳೆದಿರುವಂಥದ್ದು, ಯಾವುದೇ ವಿಷಮುಕ್ತವಾಗಿ ಬೆಳೆದಿರೋದು, ಯಾವ ಕೆಮಿಕಲ್ಲು ಗೊಬ್ಬರ ಔಷಧಿ ಗೋಡು ಏನೂ ಹಾಕಿಲ್ಲ.